ಗೆಳೆಯರೇ, ಇವತ್ತು ನಾನು ನಿಮಗೆ ಒಬ್ಬ ವ್ಯಕ್ತಿ ಈ ರೀತಿಯೂ ಕೂಡ ಮಾಡಬಹುದು ಅಂತ ಪ್ರೂವ್ ಮಾಡಿದಂಥ ನಾಗರಾಜ್ prank kannadiga ಅಂತಲೇ ನೀವೆಲ್ಲರೂ ಕೂಡ ಇವರನ್ನು ನೋಡಿರ್ತೀರ. ಒಂದು ಸಾರಿ ಹಗ್ ಮಾಡ್ತೀರಾ ಅಥವಾ ಸ್ಲ್ಯಾಪ್ ಮಾಡ್ತೀರಾ ಅಂತ ಕೇಳಿದಾಗ ಒಬ್ಬ ವ್ಯಕ್ತಿ ಈತನ ಕೆನ್ನೆಗೆ ಬಲವಾಗಿ ಬಾರಿಸಿದ್ದ. ಅದು ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು, ನೀವೆಲ್ಲರೂ ಕೂಡ ನೋಡಿದ್ರಿ. ಆದರೆ ಈಗಿನ ಕಾಲದಲ್ಲೂ ಕೂಡ ಕರ್ನಾಟಕದ ಯಾವುದೋ ಒಂದು ಮೂಲೆಯಿಂದ ಬೆಂಗಳೂರಿಗೆ ಬಂದು ಬೆಳಿಬೇಕು ಅಂತ ಈ ಮಟ್ಟಿಗಿನ ಸಾಹಸವನ್ನು ಮಾಡಿ ಇವತ್ತು ಬಿಗ್ ಬಾಸ್ಗೆ ಹೋಗಲೇಬೇಕು ಅಂತ ಮತ್ತೊಂದು ಸಾಹಸವನ್ನು ಕೈಗೆತ್ಕೊಂಡಿದ್ದಾನೆ ಈ ನಾಗರಾಜ್. ಎಸ್, ನೀವು prank kannadiga ಅಂತ ಹೊಡೆದ್ರೆ ಇನ್ಸ್ಟಾಗ್ರಾಮಲ್ಲಿ ಈಗ 5 ಲಕ್ಷದ ಚಿಲ್ಲರೆ ಫಾಲೋವರ್ಸನ್ನು ಈತ ಮಾಡ್ಕೊಂಡಿದ್ದಾನೆ. ಆದರೆ ಈ ಫಾಲೋವರ್ಸು ಆ್ಯಕ್ಚುಲಿ 4 ಲಕ್ಷಕ್ಕೂ ಅಧಿಕ ಫಾಲೋವರ್ಸ್ ಬಂದಿದ್ದೆ ನಾನು ಬಿಗ್ ಬಾಸ್ಗೆ ಹೋಗ್ತೇನೆ ಅಂದ್ಬಿಟ್ಟು ಕರ್ನಾಟಕದ ಶಾಲೆಗಳಿಗೆ ಈತ ಭೇಟಿಯನ್ನು ನೀಡ್ತಾನೆ. ಅಲ್ಲಿ ಮಕ್ಕಳಿಗೆ ಮನರಂಜನೆ ಕೊಡುತ್ತಾ ಸದ್ಯಕ್ಕೆ ಇವಾಗ ಕರ್ನಾಟಕದಲ್ಲಿ ಒಂದು ಲೆವೆಲ್ಗೆ ಹೆಸರನ್ನು ಮಾಡಿದ್ದಾನೆ ಅಂತ ಹೇಳ್ಬೋದು. ಎಸ್, ಬಿಗ್ ಬಾಸ್ಗೆ ಹೋಗಲೇಬೇಕು ಅಂತ ಬರೋಬ್ಬರಿ 50 ದಿನಗಳನ್ನು ದಾಟಿದೆ ಇವನ ಒಂದು ಪ್ರವಾಸ. ಇವಾಗ ಕರ್ನಾಟಕದ ಸುಮಾರು ಜಿಲ್ಲೆಗಳಲ್ಲಿ ಇವನ ಪ್ರವಾಸ ಇವಾಗಲೇ ಮುಗಿದಿದೆ. ಬಿಗ್ ಬಾಸ್ಗೆ ಹೋಗಬೇಕು ಅನ್ನೋ ಒಂದೇ ಒಂದು ಡ್ರೀಮನ್ನು ಇಟ್ಕೊಂಡು ಇವತ್ತು ಎಲ್ಲ ಶಾಲೆಗಳಿಗೆ, ಸರ್ಕಾರಿ ಶಾಲೆಗಳಲ್ಲಿ ಮನರಂಜನೆಯನ್ನು ನೀಡ್ತಾ ಇದ್ದಾನೆ. ಆದರೆ ಬಿಗ್ ಬಾಸ್ ಟೀಮು ಈತನನ್ನು ನೋಡುತ್ತಾ ಈತನಿಗೆ ಚಾನ್ಸ್ ಕೊಡುತ್ತಾ ಇಲ್ವಾ ಅನ್ನೋದು ಮುಂದಿನ ದಿನಗಳಲ್ಲಿ ನಾವು ಕಾಯ್ದು ನೋಡಬೇಕಾಗತ್ತೆ. ಎಸ್, ನೀವು ಕೂಡ ಈತನಿಗೆ ಸಪೋರ್ಟ್ ಮಾಡ್ತೀರಾ ಬಿಗ್ ಬಾಸ್ಗೆ ಹೋಗೋಕ್ಕೆ ಅಂತ ನಾನು ಅಂದ್ಕೊಳ್ತೇನೆ. ಕಮೆಂಟ್ ಮಾಡಿ, ನೀವೇನು ಹೇಳ್ತೀರಾ?